ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಕಾರ್ಯಸಿದ್ಧಿಗಾಗಿ ನೋಡಿ, ಇದು ಅತ್ಯಂತ ಶಕ್ತಿಶಾಲಿ ಮಂತ್ರ. ಈ ಮಂತ್ರ ಜಪ ಆರಂಭಕ್ಕೆ ಮುನ್ನ ತಾವು ಇಂತಹ ಕಾರ್ಯದಲ್ಲಿ ನನಗೆ ಜಯ ಆಗಬೇಕು ಅಥವಾ ಇಂಥದ್ದೇ ನನಗಾಗಬೇಕು ಅನ್ನುವಂಥದ್ದನ್ನು ಮನಸ್ಸಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು, ಬೇಡ್ಕೋಬೇಕು. ನೋಡಿ, ನಿಮಗೆ ಯಾವ ಕೆಲಸ ಬೇಕು ಅದನ್ನು ನಿಮ್ಮ ಮನದಲ್ಲಿ ಕೇಳಿಕೊಂಡು ಮಂತ್ರವನ್ನು ಉಚ್ಚರಿಸಬೇಕು. ನೋಡಿ, ಸಾಮಾನ್ಯವಾಗಿ ಇವತ್ತೊಂದು ದಿನ ಏನು, ಕೋರ್ಟಲ್ಲಿ ಜಯ ಸಿಗಬೇಕು, ಬಹಳ ದಿನಗಳಿಂದ ಕೇಸ್ ನಡೀತಾ ಇರ್ತದೆ. ಕೋರ್ಟಲ್ಲಿ ನಮ್ಮ ಪರವಾಗಿಯೇ ನಾವೇ ಸಕ್ಸಸ್ ಆಗಬೇಕು, ನಾವೇ ಗೆಲ್ಲಬೇಕು, ಕಾರ್ಯಸಿದ್ಧಿ ಆಗಬೇಕು. ಅಥವಾ ಇನ್ನೊಂದು ಏನಾಗ್ತದೆ, ಕಚೇರಿಗಳ ಕೆಲಸ, ಅಥವಾ ಇಂಥದ್ದೇ ನನಗೆ ಟೆಂಡರ್ ಆಗಬೇಕು, ಈ ಟೆಂಡರ್ ನನಗೇ ಆಗಬೇಕು, ಬೇರೆ ಯಾರಿಗೂ ಆಗಲೇಬಾರ್ದು, ಅಥವಾ ಈ ಒಂದು ವ್ಯವಸ್ಥಿತವಾದ ಕಾರ್ಯ ನನ್ನ ಹೆಸರಿಗೆ ಆಗಬೇಕು, ಅಥವಾ ಈ ಸೈಟು ನನಗೆ ಖರೀದಿಗೆ ಬರಬೇಕು, ಅಥವಾ ಈ ಜಮೀನನ್ನು ನಾನೇ ತೆಗೆದುಕೊಳ್ಬೇಕು, ಅಥವಾ ನಾನು ಈಗ ಸ್ಟಾರ್ಟ್ ಮಾಡ್ತಿರುವಂಥ ಉದ್ಯಮದಲ್ಲಿ ಏನೂ ರೀತಿಯಾದಂಥ ತೊಂದರೆ ಆಗದೆ ಜಯ ನನಗೆ ಸಿಗಬೇಕು. ಹೀಗೆ ಈ ನಾನಾ ರೀತಿಯಾದಂತಹ ಕಾರ್ಯಗಳಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಅಥವಾ ಕಾರ್ಯದಲ್ಲಿ ಜಯವನ್ನು ಗಳಿಸಲಿಕ್ಕೆ, ಅಥವಾ ನಾನಿವತ್ತೊಂದು ದಿನ ಒಂದು ವಿಶೇಷವಾಗಿ ಯಾವುದೋ ಒಂದು ಸಣ್ಣ ಪಂಚಾಯಿತಿ ಎಲೆಕ್ಷನ್ ಆಗಿರ್ಬೋದು, D C C bank election ಆಗಿರ್ಬೋದು, ನಾನಾ ಥರದ ಒಂದು ಎಲೆಕ್ಷನ್ನು ಇತ್ಯಾದಿ ಇತ್ಯಾದಿಗಳಲ್ಲಿ ನಾನೇ ಗೆಲ್ಲಬೇಕು, ಜಯವನ್ನು ಪಡಿಬೇಕು. ಸಣ್ಣ ಪುಟ್ಟ ಯಾವುದೇ ಥರದ ಒಂದು ಸಾಮೂಹಿಕ ಸಂಘ ಸಂಸ್ಥೆಗಳಲ್ಲಿ ನನ್ನ ಪ್ರಾಧಾನ್ಯತೆ ಇರಬೇಕು, ನನಗೆ ಜಯ ಸಿಗಬೇಕು ಅನ್ನುವಂಥದ್ದು. ಅಥವಾ ವಿಶೇಷವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಈ ದೊಡ್ಡ ದೊಡ್ಡ ಟೆಂಡರ್ಗಳಾಗಿರ್ಬೋದು, ಅಥವಾ ಆರ್ಥಿಕವಾಗಿ ಈಗ ಬರ್ತಾ ಇರ್ತಕ್ಕಂಥ ಈ ಸಂಪೂರ್ಣ ಮೊತ್ತ ನಮ್ಮ ಸಂಸ್ಥೆಗೆ ಬರಬೇಕು, ಈ ರೀತಿಯಾದಂಥದ್ದು. ಜೊತೆಗೆ ಕಾರ್ಯ ಸಾಧನೆಗಳು, ನಾನು ಏನು ಮಾಡಿದ್ರೂ ಆಗ್ತಾ ಇಲ್ಲ. ಇವತ್ತಿನ ದಿನ ಒಂದು ವಿವಾಹ ಮಾಡಬೇಕು ಅಂದ್ಕೊಂಡಿರ್ತೀರ, ಆ ಟೈಮ್ಗೇನೆ ವಿವಾಹ ಮಾಡ್ಕೋಬೇಕು ಅಂತ ಇರ್ತೀರ, ಆಗ್ತಾ ಇರೋದಿಲ್ಲ. ಎಷ್ಟೋ ಜನಗಳಿಗೆ ಕೋರ್ಟ್ ಕೇಸು ಬಹಳ ದಿನಗಳಿಂದ ನಡೀತಾ ಇರ್ತದೆ, ಕೇಸಲ್ಲಿ ಜಯನೇ ಸಿಗ್ತಾ ಇರಲ್ಲ. ವಾಹನಗಳನ್ನು ತಗೋಬೇಕು ಅನ್ನುವಂಥದ್ದು ಕೆಲವು ಜನಗಳ ಒಂದು ಆಸೆಗಳಾಗಿರ್ತದೆ. ಸೊ ಈ ಥರ ಕಲರು ಇಂಥ ದಿನ ಹೀಗೆ ತಗೋಬೇಕು ಅನ್ನುವಂಥದ್ದು ಕೂಡ ಆಸೆಗಳಿರ್ತದೆ. ಸೊ ಈ ರೀತಿಯಲ್ಲಿ ಅದರಲ್ಲೂ ಕೂಡ ವಿಫಲತೆಯನ್ನು ಹೊಂದ್ತಾ ಇರುತ್ತೆ, ಇವತ್ತು ನಾಳೆ ಇವತ್ತು ನಾಳೆ ತಗೊಳಕ್ಕಾಗ್ತಾ ಇರಲ್ಲ. ಮತ್ತು ವಿಶೇಷವಾಗಿ ಈ ಸಾಲ ಸೌಲಭ್ಯಗಳನ್ನು ತೆಗೆದುಕೊಳ್ಳಿಕ್ಕೆ ಹೋಗ್ತಾರೆ, ಲೋನೇ ಆಗ್ತಾ ಇರೋದಿಲ್ಲ. ಈ ಆಗ ಅಂಥದ್ದು ಆ ನಿಮ್ಮ ಯಾವುದೇ ಥರದ ಕಾರ್ಯಗಳು ಸಾಧನೆ ಆಗಬೇಕು ಅಂದರೆ ನೀವು ಅಂದ್ಕೊಂಡಂಥ ಸಮಯಕ್ಕೆ ಜಯ ಸಿಗಬೇಕು. ಕೆಲವೊಂದು ಬಾರಿ ಏನಾಗ್ತದೆ, ಇವತ್ತು ಸೈಟ್ ತೊಗೊಂಡಿದ್ದೀವಿ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಓನರ್ ಕಡೆಯಿಂದ ಕಿರಿಕಿರಿ ಆಗ್ತಾ ಇರ್ತದೆ. ಒಂದು ವಾರಕ್ಕೆ ಮಾಡಬೇಕಾಗಿರೋದು ಇನ್ನು ಮುಂದಿನ ದಿನ ಮಾಡೋಣ, ಒಂದು ತಿಂಗಳು ಬಿಟ್ಟು ಮಾಡೋಣ, ಅಥವಾ ತೆಗೆದುಕೊಳ್ಳೋರೇ ನಂಗೆ ಹಣ ಅಡ್ಜಸ್ಟ್ ಆಗಿಲ್ಲ, ಲೋನ್ ಆಗಿಲ್ಲ, ಇನ್ನು ಸ್ವಲ್ಪ ದಿನ ಬಿಟ್ಟು ಮಾಡ್ಕೊಳ್ತೀನಿ, ಹೀಗೆ ಎಷ್ಟೋ ರೀತಿಯಾದಂಥ ರೀತಿಯಲ್ಲಿ ಪೆಂಡಿಂಗ್ ಆಗ್ತಾ ಇರುತ್ತೆ. ಅಂದರೆ ನೀವು ಇಷ್ಟಪಟ್ಟಂತಹ ಕಾರ್ಯ, ಇಚ್ಛಿತ ಕಾರ್ಯ ಎಲ್ಲವೂ ಕೂಡ ದಿನೇ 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 ಡಿಲೇ ಆಗ್ತಾ ಹೋಗ್ತಾ ಇರ್ತದೆ. ಈ ಡಿಲೇ ಆಗೋದ್ರಿಂದಾಗಿ ನಿಮಗೆ ನಷ್ಟಕ್ಕೆ ಗುರಿ ಆಗ್ತಾ ಇರ್ತೀರಾ. ಅಂದ್ಕೊಂಡಂಥ ಕಾರ್ಯ ನನಗೆ ಯಾವುದೂ ಆಗ್ತಾ ಇಲ್ಲ ಅನ್ನುವಂತಹ ಡಿಪ್ರೆಷನ್ ನಿಮ್ಮನ್ನು ಕಾಣ್ತಾ ಇರ್ತದೆ. ಮತ್ತು ವಿಶೇಷವಾಗಿ ಏನು ಹೇಳ್ತೀನಿ ಅಂದರೆ, ಈ ಮಂತ್ರವನ್ನು ದಯಮಾಡಿ ಇದನ್ನು ಸರಿಯಾದ ರೀತಿಯಲ್ಲಿ ತಾವು ನೋಟ್ ಮಾಡ್ಕೋಬೇಕು. ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಕೂಡ ಮತ್ತೊಬ್ಬರಿಗೆ ಕೆಡುಕಾಗಲಿ ಅನ್ನುವಂತಹ ವಿಚಾರವನ್ನು ಮನದಲ್ಲಿ ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡಿದ್ದೇ ಆದರೆ ಕಟ್ಟಿಟ್ಟ ಬುತ್ತಿ ನಿಮಗೆ ಕೆಟ್ಟದ್ದಾಗುವಂಥದ್ದು. ಯಾಕಂದರೆ ಈ ಒಂದು ಮಂತ್ರ ಅಷ್ಟು ಪವರ್ಫುಲ್ ಆಗಿರ್ತದೆ, ಅಷ್ಟು ಶಕ್ತಿಶಾಲಿಯುತವಾದಂಥ ಮಂತ್ರ ಆಗಿರ್ತದೆ. ನೋಡಿ, ಈ ಮಂತ್ರ ಸಾಧನೆಯೇ ಹಾಗೆ. ಆಮೇಲೆ ಈ ಮಂತ್ರಗಳಿಗೆ ನಿಮಗೆ ಯಾವುದೇ ಒಂದು ಗುರು ಮುಖೇನ ಉಪದೇಶಿಸುವಂತಹ ಅಗತ್ಯ ಇರುವುದಿಲ್ಲ. ನೀವು ಈ ಒಂದು ಮಂತ್ರ ಸಾಧನೆಗೆ ಅದರದ್ದೇ ಆದಂಥ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರ ಕುಂತು ಈ ಮಂತ್ರ ಸಾಧನೆ ಮಾಡಿದ್ರೆ ನೀವು ಅಂದ್ಕೊಂಡಂತಹ ಕಾರ್ಯವನ್ನು ಯಶಸ್ವಿಯಾಗಿ ಜಯಗೊಳಿಸ್ಬೋದು. ನೋಡಿ, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಮನೆಯನ್ನು ಕಟ್ಟಿ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಕನಸಾಗಿರ್ತದೆ. ಅದು ಒಂದು ಸಾಧನೆ ಮಾಡಬೇಕು, ಆ ಕಾರ್ಯ ಸಿದ್ಧಿ ಆಗಬೇಕು, ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾನೆ. ಬಟ್ ಕಾರ್ಯನೇ ನಡೀತಾ ಇರೋದಿಲ್ಲ, ಒಂದಲ್ಲ ಒಂದು ರೀತಿ ತೊಂದರೆ ಆಗ್ತಾ ಇರ್ತದೆ, ಮನೆ ಕಟ್ಟೋದಕ್ಕೆ ಆಗ್ತಾ ಇರೋದಿಲ್ಲ. ಜೊತೆಗೆ ಒಂದು ಯಾವ ರೀತಿಯಲ್ಲಿ ಹೇಳ್ಬೋದು ಅಂದರೆ, ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟೇಷನ್ಗಳಿರ್ತದೆ. ನಾನಿವತ್ತು ದೊಡ್ಡ ವ್ಯವಹಾರಗಳ ಕೈ ಮಾಡ್ತೇನೆ, ಅಥವಾ ನಾನು ಒಂದು ಫ್ಯಾಕ್ಟರಿ ಅಥವಾ ಒಂದು ಕಾರ್ಖಾನೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡುವಂತಹ ಜಾಗದಲ್ಲಿ ನನಗೆ ಅತಿ ಹೆಚ್ಚು ಪ್ರಶಂಸೆ ಬರಬೇಕು, ಅಥವಾ ಮೇಲಧಿಕಾರಿಗಳಿಂದ ನನಗೆ ಇಂತಹ ಕೆಲಸಕ್ಕೆ ಆರ್ಡರ್ ಸಿಗಬೇಕು, ನನಗೆ ಒಂದು ಒಳ್ಳೆಯ ಕಡೆ ಪ್ರಮೋಷನ್ ಆಗಬೇಕು, ಈ ರೀತಿಯಾಗಿ ನಾನಾ ರೀತಿಯಾದಂತಹ ಕಾರ್ಯಗಳು ಅವರ ಮನಸ್ಸಲ್ಲಿ ಇರ್ತದೆ, ಹೀಗೆ ಹೋಗಬೇಕು ಅನ್ನುವಂಥದ್ದು. ಮತ್ತು ಒಂದು ಒಳ್ಳೆಯ ಉದ್ಯೋಗ, ನಾನು ಇಂಥದ್ದು ಓದಿದ್ದೀನಿ, ಇದೇ ಉದ್ಯೋಗ ನನಗೆ ಸಿಗಬೇಕು ಅನ್ನುವಂಥದ್ದು ಕೂಡ ಇರ್ತದೆ. ಅದವರ ಒಂದು ಇಚ್ಛೆ, ಅದೊಂದು ಕಾರ್ಯ ಅವ್ರಿಗೆ ಆಗಬೇಕು, ಆಗ್ತಾನೇ ಇರಲ್ಲ. ಸೊ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇರಲ್ಲ. ಪಾಪ ಕುಟುಂಬದವರು ಅವ್ರಿಗೆ ಒಳ್ಳೇದಾಗಲಿ ಅಂತ ತಾಯಿ, ತಂದೆ, ಹೆಂಡತಿ, ಮಕ್ಕಳು, ದೇವಸ್ಥಾನ, ದಿಂಡು, ವ್ರತ, ಉರುಳು ಸೇವೆ ಇತ್ಯಾದಿಗಳನ್ನು ಮಾಡ್ತಾ ಇರ್ತಾರೆ, ಬಟ್ ಆಗ್ತಾ ಇರೋದಿಲ್ಲ. ಬಟ್ ಇಂತಹ ಸಂದರ್ಭದಲ್ಲಿ ನೋಡಿ, ಈ ಒಂದು ಶಕ್ತಿಶಾಲಿಯುತವಾದಂತಹ ಮಂತ್ರದ ಪ್ರಭಾವ ಎಷ್ಟೋ ಜನಗಳಿಗೆ ಉಳಿತನ್ನು ಮಾಡಿದೆ, ಎಷ್ಟೋ ಜನಗಳಿಗೆ ಲಾಭವನ್ನು ತಂದುಕೊಟ್ಟಿದೆ. ಜೊತೆಗೆ ಎಷ್ಟೋ ಜನಗಳ ಕಾರ್ಯ ಇವತ್ತಿನ ದಿನ ಈ ಒಂದು ಮಂತ್ರದಿಂದ ಯಶಸ್ವಿಯಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಹಾಗಾಗಿ ವೀಕ್ಷಕರೇ, ಈ ಮಂತ್ರ ಸ್ವರೂಪವನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ ನಾನು. ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಒಳಿತಿಗೆ, ನಿಮ್ಮ ಲಾಭಕ್ಕೆ, ನಿಮ್ಮ ಒಳ್ಳೆಯ ಕಾರ್ಯಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಹಾಗಾದರೆ ಯಾವುದು ಈ ಮಂತ್ರ ಅನ್ನುವಂಥದ್ದಾದರೆ, ಬಹಳ ಅದ್ಭುತವಾದಂತಹ ಮಂತ್ರ ಸ್ವರೂಪ.
ಈ ಮಂತ್ರವನ್ನು ಪಠಿಸೋಕ್ಕೂ ಮುನ್ನ ಮಾಡಬೇಕಾದಂಥ ಒಂದು ಸಣ್ಣ ಕ್ರಮ ನಾನು ನಿಮ್ಗೆ ಹೇಳ್ತೀನಿ. ಒಂದು ವಿಶೇಷವಾದಂಥ ಶುಚಿಯಾದಂಥ ಸ್ಥಳದಲ್ಲಿ ಕುತ್ಕೋಬೇಕು. ಆ ಶುಚಿಯಾದ ಸುತ್ತ ಸುತ್ತ ಒಂದು ಒಂದು ವಿಶೇಷವಾಗಿ ನಾಲ್ಕು ದೀಪಗಳನ್ನು ಹಚ್ಕೋಬೇಕು. ನಾಲ್ಕು ಮೂಲೆಗೂ ನಾಲ್ಕು ದೀಪವನ್ನು ಹಚ್ಕೋಬೇಕು. ಜೊತೆಗೆ ಸುಗಂಧ ಭರಿತ ಒಂದು ಬತ್ತಿಯನ್ನು ಹಚ್ಕೋಬೇಕು. ಹಚ್ಕೊಂಡು ಏಕಾಗ್ರತೆ ಚಿತ್ತರಾಗಿ ಈ ಮಂತ್ರವನ್ನು ನೋಡಿ, ಮಂತ್ರ ಸ್ವರೂಪ ಹೇಗಿದೆ ಅಂತಕ್ಕಂಥದ್ದು. ಓಂ ನಮೋ ಮಹಾಶಬರೀ ಶಕ್ತಿ ಮಮ ಅರಿಷ್ಟ ನಿವಾರಣಾಯ ನಿವಾರಣಾಯ. ಮಮ ಅಂದರೆ ನಮ್ಮ ಮನದ ಕಾರ್ಯವನ್ನು ಏನು ಎನ್ನುವುದು ನಮ್ಮ ಮನದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಕಾರ್ಯಸಿದ್ಧಿ ಕುರು ಕುರು ಸ್ವಾಹ ಅಂಥೇಳಿ. ನೋಡಿ, ನಿಮಗೋಸ್ಕರ ಮತ್ತೊಂದು ಬಾರಿ ಈ ಮಂತ್ರ ಸ್ವರೂಪವನ್ನು ಹೇಳ್ಕೊಡ್ತಾ ಇದ್ದೀನಿ. ಓಂ ನಮೋ ಮಹಾಶಬರೀ ಶಕ್ತಿ ಮಮ ಅರಿಷ್ಟ ನಿವಾರಣಾಯ ನಿವಾರಣಾಯ. ಮಮ ನಮ್ಮ ಮನದ ಸಂಪೂರ್ಣ ಇಚ್ಛೆ, ಯಾವುದು ಕಾರ್ಯ ಆಗಬೇಕಾಗಿದೆ ಆ ಕಾರ್ಯವನ್ನು ಮನದಲ್ಲಿ ನೆನೆಸ್ಕೊಂಡು ಕಾರ್ಯಸಿದ್ಧಿ ಕುರು ಕುರು ಸ್ವಾಹ ಅಂಥೇಳಿ ಈ ಮಂತ್ರವನ್ನು ಇಪ್ಪತ್ತೆಂಟು ಬಾರಿ ಒಂಬತ್ತು ದಿನಗಳ ಕಾಲ ನೀವು ಜಪ ಮಾಡಿದ್ದೆ ಆದರೆ ಖಂಡಿತವಾಗಿ ನಿಮ್ಮ ಕಾರ್ಯ ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಕ್ರಮಬದ್ಧವಾಗಿ ಫಾಲೋ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ, ಯಾವ ಕೆಲಸನೂ ಆಗದೆ ನೊಂದಿದ್ದಾರೆ ಅಂಥವ್ರಿಗೆ ಈ ಮಾಹಿತಿನ ತಪ್ಪದೇ ಶೇರ್ ಮಾಡಿ. ನೀವು ಮಾಡುವ ಶೇರಿಂದಾಗಿ ಒಂದು ಕುಟುಂಬದ ಜೀವನ ಬದಲಾಗಬಹುದು. ಹಾಗಾಗಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮ ಯಾವುದೇ ಥರದ ಗುಪ್ತ ವಿಚಾರಗಳು, ಯಾವುದೇ ಕೆಲವು ಸಮಸ್ಯೆಗಳನ್ನು ಮುಕ್ತವಾಗಿ ನಮ್ಮೊಟ್ಟಿಗೆ ನೀವು ಮಾತಾಡಬೇಕು ಅನಿಸಿದ್ದಲ್ಲಿ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ನೇರವಾಗಿ ಸಹ ಬಂದು ಭೇಟಿಯಾಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.